ನಾನು ಜಿಲ್ಲಾ ಕೈಗಾರಿಕಾ ಸಂಘದ ಅಧ್ಯಕ್ಷ, NKDSSI ಏನಿದೆ ಅದು. ಈಗಾಗಲೇ ಇದು ಹೋರಾಟವನ್ನು ನಾವು ಸಾಕಷ್ಟು ಹಿರಿಯರ ಅದರದ್ದು ಆಗು ಹೋಗುಗಳನ್ನು ನಡೆದು ಬಂದ ದಾರಿಯನ್ನು ಹೇಳಿದ್ದಾರೆ. ಅದರ ಅನುಭವವನ್ನು ಸಹ ನೀವು ಪಡೆದವರಿದ್ದಾರೆ. ಈಗಿರ್ತಕ್ಕಂಥದ್ದು ಎದುರಿಗಿರೋ ವಿಷಯ ಎರಡೇ ಎರಡು. ಯಾವ ಕಾರಣದಿಂದ ನಮ್ಮದು ಜಿಲ್ಲೆ ಆಗ್ತಾಯಿಲ್ಲ, ಹೊಸ ಒಂದು ಜಿಲ್ಲೆಯಾಗಿ ಪರಿವರ್ತನೆ ಆಗ್ತಾಯಿಲ್ಲ, ಏನು ತಾಂತ್ರಿಕ ಸಮಸ್ಯೆನೋ ಇದನ್ನು ಮುಂದಾಳತ್ವ ವಹಿಸ್ಕೊಂಡವರು ಕ್ಲೀನಾಗಿ ಇದನ್ನು ಕೇಳ್ಕೋಬೇಕು. ಏನು ಜನಸಂಖ್ಯೆ ಕೊರತೆನೋ, ಭೌಗೋಳಿಕ ವಿಸ್ತೀರ್ಣದ ಕೊರತೆನೋ, ಇದನ್ನು ಮೊದಲು ನೋಡ್ತೀವಿ. ಇದಾದಮೇಲೆ ಎರಡನೇದು, ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ, ನಾವು ಇಷ್ಟೂ ಜನ ಮಾತಾಡೋದನ್ನು ಒಬ್ಬರು ಪ್ರತಿನಿಧಿಸಬೇಕು. ಎಲ್ಲಿ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟ್ನಲ್ಲಿ. ಅವ್ರ ಧ್ವನಿ ಎತ್ತಿದ್ರಲ್ಲ ಅಲ್ಲೇ ಆಗ್ಬರೋದು. ನಾವಿಲ್ಲಿ ಏನೇ ಧ್ವನಿ ಎತ್ತಿದ್ರು ನಮ್ಮ ಧ್ವನಿ ಹೋಗಿ ಮುಟ್ಟೋದು ಆ ಮುಖಾಂತರನೇ. ನಮಗೇನು ಒಳಗೆ ಹೋಗಿ ನಾವು ಚೀಟಿ ಕೊಟ್ಟು ವಿಧಾನಸೌಧದಲ್ಲಿ ನನಗೆ ಟೈಮ್ ಕೊಡಿ, ನನಗೆ ಬೇಕಾಗಿದ್ದು ಹೋರಾಟ ಮಾಡ್ತಾನೆ, ಈಗ ನಾವು ಭತ್ತದ ಹಾನಿಯಾಗಿದೆ, ಅಡಿಕೆ ಹಾನಿಯಾಗಿದೆ, ಏನೆಲ್ಲ ನಾವು ಧ್ವನಿ ಎತ್ತೋದಿಲ್ಲ. ಅದೇ ರೀತಿ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇದಕ್ಕೆ ಒಂದು ಸಮಂಜಸವಾದ ಉತ್ತರ ಅವರಿಂದಲೂ ಬರಬೇಕಾಗ್ತದೆ. ನಾವೇನು ಎಷ್ಟು ತಾಲೂಕುಗಳನ್ನು ಸೇರಿಸಿ ಜಿಲ್ಲೆಯನ್ನು ಮಾಡಬೇಕು ಅಂತ ನಾವು ಮುಂದಾಗಿದ್ದೀವಿ, ಅವು ಯಾವುದೇ ಪಕ್ಷದ ಪ್ರತಿನಿಧಿ ಆಗಿರಲಿ ಅವರನ್ನು ನಾವು ಒಂದು ಕಡೆ ಸೇರಿಸಿ ನಾವು ಮೀಟಿಂಗನ್ನು ಮಾಡಬೇಕಾಗ್ತದೆ. ಯಾಕಂದರೆ ಅವ್ರ ಧ್ವನಿ ಎತ್ತದಿದ್ದರೆ ನಾವು ಇಲ್ಲಿ ಎಷ್ಟು ಜನ ಸೇರಿದ್ದೀವಿ ಅಷ್ಟು ಧ್ವನಿ ಅವ್ರ ಮುಖಾಂತರ ನಮಗೆ ಅಲ್ಲಿ ಪ್ರತಿನಿಧಿಸ್ಬೇಕಾಗ್ತದೆ. ನಾವು ಎಷ್ಟೇ ಹೇಳಿದ್ರು ರಾಜಕೀಯದಿಂದ ಹೊರಗಿದ್ದೀವಿ ಅಂದರೆ ನಾವು ಇಷ್ಟೆಲ್ಲ ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಟೈರಿಗೆ ಬೆಂಕಿ ಹಾಕ್ತೀವಿ, ಬಸ್ಗಳನ್ನು ಬಂದ್ ಮಾಡ್ತೀವಿ, ಏನೇನು ಮಾಡ್ತೀವಿ. ಆದರೆ ಅದು ಧ್ವನಿಯಾಗಿ ಅಥವಾ ಅದು ದಾಖಲಾಗಿ ಬರೋಂಥ ಜಾಗ ಯಾವುದು? ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಧ್ವನಿಯನ್ನು ಎತ್ತಬೇಕು, ವಿಧಾನಸೌಧದ ಧ್ವನಿಯನ್ನು ಎತ್ತಬೇಕು. ಅದು ನೇರವಾಗಿ ನಮ್ಮ ಅವರ ಮಧ್ಯೆ ಸಂಪರ್ಕದಲ್ಲಿ ಒಬ್ಬರಿಲ್ಲ ನೋಡಿ, ನಾಲ್ಕಾರು ಜನ ಇರ್ತಾರೆ, ಯಾವುದೇ ಪಕ್ಷದವರಿರಲಿ. ನಮ್ಮದೊಂದು ಪ್ರತ್ಯೇಕ ಜಿಲ್ಲೆ ಬೇಕು, ಪ್ರತ್ಯೇಕ ಭಾಗ ನಮಗೆ ಮಾಡಿಕೊಡಿ ಅನ್ನೋದನ್ನು ಧ್ವನಿ ಎತ್ತಿದರೆ ಅಲ್ಲಿಂದ ನಮಗೆ ಶಾಸನಬದ್ಧವಾದಂಥ ಒಂದು ಅಧಿಕೃತ ಹೋರಾಟಕ್ಕೆ ಜಾಗ ಸಿಗ್ತದೆ. ಈಗ ತಾಂತ್ರಿಕವಾಗಿರ್ತಕ್ಕಂಥ ವಿಷಯದಲ್ಲಿ ಯಾವ ವ್ಯತ್ಯಾಸ ಆಗಿದೆ ಅನ್ನೋದನ್ನು ಹುಡುಕಿ ಫಸ್ಟು ನಾವು ಬೇಕಾದ ಹೋರಾಟ ಮಾಡಿದರೂ ಭೌಗೋಳಿಕ ವಿಸ್ತೀರ್ಣ ವ್ಯತ್ಯಾಸ ಆದರೂ ಬರೋದಿಲ್ಲ, ರಾಜಕೀಯ ಇಚ್ಛಾಶಕ್ತಿ ಕೊರತೆ ಆದರೂ ಬರೋದಿಲ್ಲ. ಇವೆರಡರಲ್ಲಿ ಏನೋ ಒಂದು ಆಗೇ ಇರ್ತದೆ, ಅವೆರಡರಲ್ಲೂ ಇಲ್ಲ. ನಾವು ಇಷ್ಟು ದಿನ ಹೋರಾಟ ಮಾಡಿದ್ದಕ್ಕೆ ಯಾಕೆ ಆಗಲಿಲ್ಲ? ಒಂದು ಟೆಕ್ನಿಕಲ್ ಒಂದು ರೀಸನ್ ಬೇಕಲ್ಲ, ಒಂದು ತಾಂತ್ರಿಕ ಒಂದು ವಿಷಯ ಬೇಕೇ ಬೇಕು ನಮಗೆ. ನಾವು ಚಂದ್ರಶೇಖರ್ ಅವರು ಬಂದಾಗ, ನಾವು ಯಾವುದೋ IT minister ಬಂದಾಗ ನಾವು ಮನವಿ ಕೊಟ್ಟಿದ್ದೀವಿ. ನಾವು ಉದ್ಯಮಿಗಳು ಕೊಡೋದು ಯಾವುದು ಕೇಳಿದರೆ ನಮಗೆ ರೈಲು ಬೇಕು ಅಂತ ಕೊಟ್ಟಿದ್ವಿ, ನಮ್ಮಲ್ಲಿಂದ ಪಾಸ್ ಆಗೋದು ಸರಿ. ವಿಮಾನ ನಿಲ್ದಾಣ ಬೇಕು ಅಂತೇಳಿ ಕೊಟ್ಟಿದ್ವಿ. ಅಂದರೆ ನಾವು ಉದ್ಯಮಿಗಳು ಕೇಳೋದು ಅದನ್ನೇ ಬಿಡಿ ಪ್ರಾರಂಭಕ್ಕೆ. ನಂತರದಲ್ಲಿ ಹೊಸ ಜಿಲ್ಲೆ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಯಾವಾಗಲಿಂದ ಬಂದಿದೆ ಅಂದರೆ, ನಾನು ಹೊರಗಿನ ಜಿಲ್ಲೆಯವನೇ, ನಾನೇನು ಈ ಜಿಲ್ಲೆಯವನಲ್ಲ, ನಾನು ಶಿವಮೊಗ್ಗ ಜಿಲ್ಲೆಯವನೇ.
ಯಾರು ಸಿರ್ಸಿಯಿಂದ ಕನಿಷ್ಠ 30 ಕಿಲೋಮೀಟರ್ ವ್ಯಾಸದಲ್ಲಿ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವ್ನು ಜಗತ್ತಿನ ಯಾವ ಮೂಲೆಯಲ್ಲಿ ಹೋದರೂ ಅವ್ನು ಬದುಕಕ್ಕೆ ಸಾಧ್ಯ ಇಲ್ಲ. ಇದನ್ನು ಯಾವ ಲೇಖನದಲ್ಲಿ ಯಾವ ಅಂಕಣದಲ್ಲೂ ಬರೆಯೋಕೆ ಅಡ್ಡಿಲ್ಲ. ಯಾಕಂದ್ರೆ ನಾನು ಹೊರಗಡೆಯಿಂದ ಬಂದಿದ್ದು ಬದುಕನ್ನು ಕಟ್ಕೊಂಡವನು, ಇಲ್ಲಿ ಜಿಲ್ಲಾ ಅಧ್ಯಕ್ಷ ಆಗಿದ್ದವನು, ಸ್ಟೀಲ್ ಫ್ಯಾಬ್ರಿಕೇಷನ್ ತಾಲೂಕು ಅಧ್ಯಕ್ಷನೂ ನಾನೇ ಇದೀನಿ ಮತ್ತೆ ಇಲ್ಲಿ. ಅದಕ್ಕಾಗಿ ಇಂಥ ಹೋರಾಟದಲ್ಲಿ ಪಕ್ಷಾತೀತ ಅನ್ನೋ ಪದಕ್ಕಿಂತ ಎಲ್ಲ ಜನಪ್ರತಿನಿಧಿಗಳನ್ನು ಸೇರಿಸ್ಕೊಳ್ಳೋಣ. ಆ ಹೊತ್ತಿಗೆ ನೀವು ಬರ್ರಿ, ನಾವು ಜಿಲ್ಲಾ ಕೈಗಾರಿಕಾ ಸಂಘದಿಂದ ನಾವು ಸಹಕಾರ ಮಾಡ್ತೀವಿ. ಯಾವ ಹೊತ್ತಿಗೂ ನಮ್ಮ ಜೊತೆ ಸಂಪರ್ಕದಲ್ಲಿರಿ. ನೀವು ಯಾವ ಕರೆದಾಗೂ ನಾವು ಬರ್ದಿದ್ರೆ ನಮ್ಮಲ್ಲಿ ಸಾಕಷ್ಟು ಪ್ರತಿನಿಧಿಗಳಿರ್ತಾರೆ, ಅವ್ರ ಜೊತೆಗೆ ಯಾರು ಬಂದಿರ್ತಾರೆ, ನಾನು ಬರ್ತೀನಿ. ಈ ಹೋರಾಟ ನಿರಂತರವಾಗಿರೋದಕ್ಕಿಂತ ಇದು ಅಂತ್ಯ ಕಾಣಬೇಕು, ಜಿಲ್ಲೆ ಆಗಿ ಅಂತ್ಯ ಕಾಣಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಣ್ಣಪ್ಪ ಅವರಿಗೆ ಧನ್ಯವಾದಗಳು. ಅವ್ರು ಹೇಳಿದಾಗೆ ಸರ್, ತಾಂತ್ರಿಕವಾದ ಕಾರಣಗಳೂ ಇಲ್ಲ ಅಥವಾ ಇತ್ಯಾದಿ ಯಾವ ಜಿಲ್ಲೆ ಆಗಲಿಕ್ಕೆ ಎಲ್ಲ ಎಲಿಜಿಬಿಲಿಟಿ ನಮಗಿದೆ. ಓನ್ಲಿ ಥಿಂಗ್ ಅಂದರೆ ರಾಜಕೀಯ ನಿರ್ಣಯ ಆಗಬೇಕು. ಆದರೆ ನನ್ನ ಮುಂದಿನ ದೂರದೃಷ್ಟಿ ನಿಮ್ಮ ಮುಂದೆ ಹೇಳಿಬಿಡ್ತೇನೆ. ನಮ್ಮ ಜನ ಎಚ್ಚರ ಆಗಬೇಕು. ಯಾವ ಹಂತಕ್ಕೆ ಬರಬೇಕು ಅಂದರೆ ಮುಂದಿನ ಚುನಾವಣೆ ಹೊತ್ತಿಗೆ ಜಿಲ್ಲೆ ಕೊಡದಿದ್ರೆ ಮತದಾನವನ್ನು ಬಹಿಷ್ಕಾರ ಮಾಡ್ತೇವೆ ಹೇಳುವಂಥ ಒಂದು ನಿರ್ಣಯಕ್ಕೆ ನಾವು ಬರೋ ದಿವಸ ಬರ್ತದೆ. ಆ ದಿವಸ ನಮ್ಮ ಜನ ಒಟ್ಟುಗೂಡಿ ನಾವು ಮತದಾನ ಬಹಿಷ್ಕಾರ ನಿರ್ಣಯ ತಗೊಂಡು ಅಂದರೆ ತನ್ನಿಂತಾನೆ ಎಲ್ಲದೂ ಆಗುತ್ತೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.